ಬಂದಿದ್ದೀವಿ ಹಿಂಗೆ ಹೇಳಿ.
ನಾವು ಗದಗಿಂದ ಬಂದಿದ್ದೇವ್ರಿ ಇಲ್ಲಿ. ಗದಗಿಂದ ಬಂದಿದ್ದೇವ್ರಿ ಇಲ್ಲಿ ಹುಬ್ಳಿ ಒಳಗ ಫ್ಲವರ್ ಶೋ ಇದು ಮಾಡಿದ್ದಾರೆ ಅಂತ ಹೇಳಿ ನೋಡ್ಲಿಕ್ಕ ನಮ್ಗ ಕ್ಯೂರಿಯಾಸಿಟಿ ಆತ್ರಿ, ಯಾವ ರೀತಿ ಮಾಡಿರ್ತಾರ ಅಂತ ಹೇಳಿ. ಹಣ್ಣಿನೊಳಗೆಲ್ಲ ಎಲ್ಲಾ ರೀತಿನೂ ಚಿತ್ರ ಎಲ್ಲ ಬಿಡಿಸಿದ್ದಾರೆ. ಹ್ಮ್ ಮತ್ತೆ ಹೂ ಒಳಗೆಲ್ಲ ಬಹಳ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾ, ಸಿರಿಧಾನ್ಯ ಒಳಗೂ ಅಲ್ಲಿ ನೋಡಿದೀವ್ರಿ, ಯಾವ್ಯಾವ ರೀತಿ ಎಲ್ಲಾ ಧಾನ್ಯಗಳನ್ನ ಬಳಸ್ಕೊಂಡು ಬಸವೇಶ್ವರ ಅವ್ರ ಮೂರ್ತಿ ಮಾಡಿದಾರ ಅಂತ ಹೇಳಿ. ಆ ನೋಡ್ಲಿಕ್ಕೆ ಬಹಳ ಕ್ಯೂರಿಯಾಸಿಟಿ ಇತ್ರಿ, ನೋಡಿ ಬಹಳ ಖುಷಿ ಆಯ್ತ್ರಿ, ಇವ್ ರೀತಿ ಎಲ್ಲಾ ಮಾಡ್ಬೋದು ಅಂತ ಹೇಳಿ.
ನಿಮ್ಮ
ನಾವು ಗದಗಿಂದ ಬಂದಿದ್ದೇವೆ ರೀ. ನಮ್ಮದು ತೋಟಗಾರಿಕೆ ತರಬೇತಿ ಕೇಂದ್ರದಿಂದ ಬಂದಿದ್ದೇವೆ. ಇದನ್ನೆಲ್ಲ ನೋಡಿ ನಮಗೂ ಖುಷಿ ಆಯಿತು. ನಾವು ಮನೆಯೊಳಗೆ ಖಾಲಿ ಇದ್ದಾಗ ಈ ಥರ ಏನೇನೋ ಏನೇನೋ ಖಾಲಿ ಪೀಲಿ ಫೋನ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತೇವೆ. ಆದರೆ ಈ ಥರ ಹಣ್ಣುಗಳಿಂದ ಹೂಗಳಿಂದ ಏನೇನೋ ಯೂಸ್ ಇದೆ. ಇದನ್ನೆಲ್ಲ ಸದುಪಯೋಗ ಮಾಡ್ಕೊರಿ ಅಂತ ಹೇಳ್ತೀನಿ. ಹಾಂ ಹೌದು, ಜ್ಞಾನಪೀಠ ಪ್ರಶಸ್ತಿ ತಗೊಂಡರು. ಆಮೇಲೆ ಕವಿಗಳು ನಮಗೆ ಗೊತ್ತಿರ್ಲಾರ್ದ ಎಷ್ಟೋ ಈಗ ಲೈಕ್ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಇಷ್ಟೆಲ್ಲ ಅದಾರ. ಸೊ ನಮಗೆ ನೋಡಕ್ಕೆ ಕ್ಯೂರಿಯಾಸಿಟಿ, ನಾವು ಏನೋ ಒಂದು ಮಾಡ್ಬೋದಪ್ಪ ಅಂತ ತಿಳಿದು.
ಅದ್ರಿಂದ
ಸಿರಿಧಾನ್ಯಗಳು ಎಲ್ರಿಗೂ ಯೂಸ್ ಆಕ್ಕವು. ಈಗ ಪರ್ಟಿಕ್ಯುಲರ್ ಒಂದೊಂದು ಸಿರಿಧಾನ್ಯ ತಗೊಂಡ್ರು ಒಂದೊಂದ್ರೊಳಗೂ ಪೋಷಕಾಂಶಗಳು ಇರ್ತವು.
ಅದ್ರದ್ದೆಲ್ಲ ಮಾಹಿತಿ.
ಅದ್ರದ್ದೆಲ್ಲ ಇವನ್ನೆಲ್ಲ ಮಾಹಿತಿನ ಗೋಡೆ ಮೇಲೆ ಎಲ್ಲ ನೋಡ್ಬೋದು ನಾವು. ಸೊ ಇಷ್ಟ.
ಹ್ಯೂಮನ್ ಬಾಡಿಗೆ ಆಕ್ಚುಲಿ ಬೇಕಾಗಿರೋದು ಅದು.
ನಾವು ದರ್ಶನಕ್ಕೆ ಬಂದಿದ್ದು, ನೋಡ್ಲಿಕ್ಕೆ ಬಂದಿದ್ದು ಭಾಳ ಖುಷಿ ಆಯ್ತು. ಸಿರಿಧಾನ್ಯಕ್ಕೆ ಮಾಡಿದ್ದ ಮೂರ್ತಿಗಳೆಲ್ಲ ಭಾಳ ತುಂಬಾ ಇಷ್ಟ ಆಯ್ತು. ಅದರಿಂದ ಭಾಳ ಖುಷಿ ಅರ್ಜುನ್ ಆನೆ ನೋಡಿನೂ ತುಂಬಾ ಖುಷಿ ಆಯ್ತು.
ನೋಡಿದೆ.
ನೋಡ್ಬೇಕ್ರಿ, ಇವಾಗ ಜಸ್ಟ್ ಬಂದ್ವಿ ನಾವು.
ಹ್ಮ್ ಹ್ಮ್
ಫಸ್ಟ್ ಮೂರ್ತಿ ಅದೆಲ್ಲ ನೋಡಿದ್ವಿ, ಇವಾಗೆಲ್ಲ ನೋಡಿ ತಗೊಂಡು ತುಂಬಾ ಜನಕ್ಕೆ ಒಳ್ಳೇದಾಕೈತಿ ಸಿರಿಧಾನ್ಯ. ಕೆಲವೊಬ್ಬರಿಗೆ ಕೆಲವೊಂದು ಏರಿಯಾದಲ್ಲಿ ಸಿಗ್ತಿರಂಗಿಲ್ಲ, ಇಂತಲ್ಲಾದ್ರೆ ಎಲ್ಲರಿಗೂ ಸಿಗ್ಬೋದು.
ಹೌದು.
ಎಲ್ಲರಿಗೂ ಒಂದು ಆಕರ್ಷಣೆ ಆಕೈತಿ. ಸಿರಿಧಾನ್ಯ ಜೊತೆ ಹೂವು ಹಣ್ಣು ಎಲ್ಲಾನು ಹೆಂಗ್ ಉಪಯೋಗ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ ಜನಕ್ಕೆ. ಭಾಳ ತುಂಬಾ ಒಳ್ಳೇದಾಯ್ತು.
ನಾನಿದೇ ಮೊದಲನೇ ಸಾರಿ ಇಲ್ಲಿ ಬರ್ತಿರೋದು. ಆ, ಇಷ್ಟೊತ್ತು ನಮ್ಮ ಅತ್ತೆ ಮಾತಾಡಿದ್ರು ಸಿರಿಧಾನ್ಯ ಬಗ್ಗೆ. ನಮ್ಮ ಅತ್ತೆ ನಂಗೆ ತುಂಬಾ ಹೇಳಿದಾರ್ರಿ. ಅವರು ಮಾಲ್ಟ್ ಮಾಡ್ತಾರೆ ಮನೇಲಿ, ಅದು ಭಾಳ ಚಲೋ ಐತ್ರಿ. ನಾ ಇನ್ನೂ ಇವಾಗ ಇಸ್ರೋದ್ ನೋಡಿದೆ ರೀ, ಚಲೋ ಇತ್ತು. ಅಂಬಾರಿ ನೋಡಿದೆ ರೀ, ಇನ್ನೂ ನೋಡೋದಿದೆ ರೀ. ನಮ್ಗೆ ಚಲೋ ಅನ್ಸ್ತ್ರಿ. ಇನ್ನೂ ಹೆಚ್ಚು ಈ ಥರ ಆಯೋಜನೆ ಮಾಡಬೇಕು. ಸೊ ಈಗಿನ ಜನ್ರೇಷನ್ಗೆ ಇದೆಲ್ಲ ಗೊತ್ತಾಗ್ಬೇಕು ಸಿರಿಧಾನ್ಯ ಬಗ್ಗೆ. ಸೊ ಹೆಚ್ಚೆಲ್ಲ ಮಂದಿ ಚಾಟ್ಸ್ ತಿನ್ನೋದ್ ಕಡೆ ನೋಡ್ತಾರೆ. ಸೊ ಇದ್ರ ಬಗ್ಗೆ ಹೆಚ್ಚು ತಿಳ್ಕೊಂಡು ಅವ್ರ ಮಕ್ಳಿಗೆ ಹೇಳ್ಕೊಟ್ರೆ ಒಳ್ಳೇದಾಗುತ್ತೆ. ಆ, ಇವಾಗ ಸ್ವಲ್ಪ ನೋಡೀನ್ರಿ, ಇನ್ನೂ ಇವಾಗ ಬಂದಿದ್ದೀನಿ ರೀ.
ಅಲ್ಲ, ಅದೆಲ್ಲ ಅಂದ್ರೆ ಹೊಸ ಮಾಹಿತಿಗಳು ನಿಮ್ಗೆ ಸಿಗುತ್ತಲ್ಲ.
ಹಾ ರೀ, ಹೆಚ್ಚು ಇದು ಮಕ್ಳಿಗೆ ಇದೆಲ್ಲ ಕೆಲವೊಂದು ಫ್ಲವರ್ ಬಗ್ಗೆ ಗೊತ್ತಿಲ್ಲ ರೀ. ಸೊ ಮಕ್ಳಿಗೆ ಗೊತ್ತಾಗುತ್ತೆ, ನಾವು ದೊಡ್ಡವ್ರ ಮನೇಲೆಲ್ಲ ಡೆಕೋರೇಷನ್ಗೆ ಅನುಕೂಲ ಆಗುತ್ತೆ ಅಂತ.
ನಾವು ಧಾರವಾಡದವ್ರಿ, ಚಂದ್ರಕಾಂತ್ ದಾಳ್ಗೆ. ಇಲ್ಲಿ ನಡೆಯುವಂತಹ ಕೆಲವೊಂದು ಪುಷ್ಪಗಳು ಮತ್ತು ಹಣ್ಣಿನ ಏನೈತಲ್ಲ, ಇದು ನಮ್ಮ ಧಾರವಾಡದಲ್ಲಿನೂ ಆಗಬೇಕು ಮತ್ತು ವಿಶ್ವದಂತ ಎಲ್ಲ ಪರಿಚಯ ಆಗಬೇಕು. ಇದರಿಂದ ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ ಚಿಕ್ಕ ಮಕ್ಕಳಿಂದ ಎಲ್ಲರಿಗೂ ಒಂದು ಉಪಯೋಗ ಬೀಳ್ತದೆ ಮತ್ತು ಏನು ನಾಲೆಜ್ ಬರ್ತದೆ. ಮತ್ತು ನೋಡುವಂತ ಒಂದೊಂದು ತಳಿ ಏನೇನು ಅದಾವಲ್ಲ, ಎಲ್ಲಾ ತಳಿಯನ್ನು ಹಣ್ಣಿಂದಾಗ್ಲಿ ಒಂದು ಹೂವಿಂದಾಗ್ಲಿ ಗುರುತ್ವಾಕರ್ಷಣೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಇರುವಂತಹ ಸಿದ್ದೇಶ್ವರ ಸ್ವಾಮಿಗಳು, ಬಸವೇಶ್ವರ ಸ್ವಾಮಿಗಳು ಮೂರ್ತಿಯನ್ನು ಭಾರಿ ಅಚ್ಚುಕಟ್ಟಾಗಿ ಮತ್ತು ಆ, ಆಕರ್ಷಣೀಯವಾಗಿದ್ದೇವೆ. ಇದು ಒಂದು ನೋಡುವಂತಹ ಸಣ್ಣ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಅವರಿಗೆ ಒಂದು ವಿಶೇಷ ಭಾವನೆಯನ್ನು ಬರ್ತೈತಿ. ಮತ್ತು ಈ ಮೀನುಗಾರಿಕೆ ಇಲಾಖೆಯವರು ಸಹಿತ ಮಾಡಿದಂತಹ ಇದು ಕೆಲವೊಂದು ಪ್ರದರ್ಶನ ಅದು ಭಾರಿ ಚೆನ್ನಾಗಾಗಿದೆ. ಮತ್ತು ಹೂವಿನಲ್ಲಿ ಅಲಂಕರಿತ ಆಗಿರುವಂತಹ ಕೆಲವೊಂದು ರಾಕೆಟ್ ಆಗಲಿ, ಹಾರ್ಟ್ಸ್ ಆಗಲಿ, ಒಂದು ಬಿಂದಿಗೆಯಲ್ಲಿ ಬರುವಂತಹ ನೀರಿನ ಬೀಳುವಂತಹ ಪ್ರದರ್ಶನ ಆಗಲಿ, ಎಲ್ಲರಿಗೆ ಮನಸ್ಥಿತಿ ಒಳ್ಳೆಯದಾಗಿದೆ. ಮತ್ತು ಇದೇ ರೀತಿ ಮುಂದೆ ಹಾಕೊಂತ ಹೋಗಲಿ ಅಂತ ಹೇಳಿ ನಮ್ಮಲ್ಲಿ ಭಾವನೆ.
ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಪುಷ್ಪ ಪ್ರದರ್ಶನ ಹಾಗೂ ಸಿರಿಧಾನ್ಯ ಹಬ್ಬ ಅಂತ ಜಿಲ್ಲಾಡಳಿತ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಕಾರ ಜಿಲ್ಲಾ ಪಂಚಾಯತ್, ಮೀ- ಮೀನುಗಾರಿಕೆ ಇಲಾಖೆ ಮತ್ತು ನಮ್ದೊಂದು ಫಲಪುಷ್ಪನ ಪ್ರದರ್ಶನ ಸಮಿತಿ ಅಂತಿದೆ, ಅವರ ಸಹಯೋಗದಲ್ಲಿ ಮಾಡ್ತಾ ಇದ್ದೇವೆ ಸರ್. ಈ ವರ್ಷ ನಾವು ಆ, ಸಿರಿಧಾನ್ಯ ಹಬ್ಬದಲ್ಲಿ ಅವರು ಸಿರಿಧಾನ್ಯದಲ್ಲಿ ಜಗಜ್ಯೋತಿ ಬಸವೇಶ್ವರ ಮೂರ್ತಿ ಮಾಡಿದ್ವಿ. ಅದೇ ರೀತಿ ಶಾವಿಗೆ ಒಳಗೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಮೂರ್ತಿ ಇದೆ. ಮತ್ತೆ ನಮ್ಮ ಫಲ ಫಲ ಪುಷ್ಪದಲ್ಲಿ ಚ- ಈ ವರ್ಷ ಚಂದ್ರಯಾನ ತ್ರೀ ಮಾಡ ನಮೂನೆಯನ್ನು ಮಾಡಿದ್ವಿ. ಅದೇ ರೀತಿ ಅರ್ಜುನ ಅಂಬಾರಿ ನೆನಪಿಗಾಗಿ ಆನೆ ಅಂಬಾರಿ, ಅರ್ಜುನನ ಆನೆ ಅಂಬಾರಿಯನ್ನು ಮಾಡಿದ್ವಿ. ಸುವರ್ಣ ಕರ್ನಾಟಕ ನೆನಪಿಗಾಗಿ ಕರ್ನಾಟಕ ಮ್ಯಾಪು, ಸೆಲ್ಫಿ ಪಾಯಿಂಟು ಮತ್ತು ಕಾಫಿ ಕಪ್ಪನ್ನು ಮಾಡಿದ್ದೀವಿ ಸರ್. ಅದಲ್ಲದೆ ನಮ್ಮದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಥರದ ಕಟ್ ಫ್ಲವರ್ಸ್ ಇದಾವೆ, ವಿವಿಧ ರೀತಿಯ ಕಟ್ ಫ್ಲವರ್ಸ್ ಇದಾವೆ. ವೆಜಿಟೇಬಲ್ ಕಾರ್ವಿಂಗ್ ಮಾಡಿದ್ದೇವೆ, ವಿವಿಧ ಮೂರ್ತಿಗಳನ್ನ ವೆಜಿಟೇಬಲ್ ಮೂರ್ತಿಗಳನ್ನ ಮಾಡಿದ್ದೀವಿ. ಆಮೇಲೆ ನಮ್ಮ ಧಾರವಾಡ ಜಿಲ್ಲೆ ಐದು ತಾಲೂಕಿನಿಂದ ರೈತರು ಆ, ಹಣ್ಣು, ತರಕಾರಿಗಳನ್ನ ಮತ್ತು ಹೂವುಗಳನ್ನ ಆ, ಮತ್ತು ಮಸಾಲೆ ಪದಾರ್ಥಗಳನ್ನ ತಂದು ತಮ್ಮ ಎಕ್ಸಿಬಿಷನ್ಗೆ ಇಟ್ಟಿದ್ದಾರೆ. ಅದಲ್ಲದೆ ನಮ್ದು ಈಗ ನಾವು ಹುಬ್ಬಳ್ಳಿ ಧಾರವಾಡದ ಜನರಲ್ಲಿ ಬೋನ್ಸಾಯಿ ತಂದು ಮೂರು ಜನ ಬೋನ್ಸಾಯಿ ತಂದಿಟ್ಟಿದ್ದಾರೆ. ಮತ್ತು ಒಬ್ರು ಕ್ಯಾಕ್ಟಸ್ ಪ್ಲಾಂಟ್ಸ್ ನ ತಂದು ಇಲ್ಲಿ ಪ್ರದರ್ಶನ ಇಟ್ಟಿದ್ದಾರೆ. ಮತ್ತು ಮೀನುಗಾರಿಕೆ ಇಲಾಖೆಯಿಂದ ಆ, ವಿವಿಧ ತ- ರೀತಿಯ ಮೀನುಗಳನ್ನ ಪ್ರದರ್ಶನ ತಂದಿಟ್ಟಿದ್ದಾರೆ ಸರ್.
ಸರ್, ಜನರ ಸ್ಪಂದನೆ ಆಮೇಲೆ.
ಸರ್, ಜನಸ್ಪಂದನೆ ಚೆನ್ನಾಗಿದೆ. ನಿನ್ನೆ ನಮ್ದು ಇದು ನಾಲ್ಕು ಗಂಟೆಗೆ ಓಪನಿಂಗ್ ಆಗಿದೆ ಸರ್. ನಿನ್ನೆಯಿಂದನೂ ಸಿಗ ಜನ ಬರ್ತಾ ಇದ್ದಾರೆ. ಮತ್ತು ಇವತ್ತು ನಾಳೆ ರಜೆ ಇರೋದ್ರಿಂದ, ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರೋ ನಿರೀಕ್ಷೆಯಲ್ಲಿ ಇದ್ದೀವಿ ಸರ್. ರೈತರಂದ್ರೆ ಸರ್, ನಮ್ಮ ಜನರಲ್ ರೆಗ್ಯುಲರ್ ಸ್ಕೀಮಲ್ಲಿ, ನಾವು ಇಲಾಖೆ ಸ್ಕೀಮಲ್ಲಿ ಅಗ್ರಿಕಲ್ಚರ್ ಎಲ್ಲ ಆಗಿರ್ಬೋದು, ನಾವು ರೆಗ್ಯುಲರ್ ಸ್ಕೀಮಲ್ಲಿ ನಾವು ರೈತರಿಗೆ ಸಹಾಯ ಸಹಾಯಧನ ಕೊಡ್ತಾ ಇರ್ತೀವಿ. ನಮ್ಮಲ್ಲಿ ಏನೋ ಸ್ಕೀಮ್ ಇರ್ತವೆ, ಎನ್ ಆರ್ ಜಿ ಎಲ್ಲ ಸ್ಕೀಮಲ್ಲಿ ನಾವು ಸಹಾಯಧನ ಕೊಡ್ತಾ ಇರ್ತೀವಿ. ಈಗ ನಮ್ಮ ಎಕ್ಸಿಬಿಷನ್ ತಂದಿರೋರು ನಮ್ಮಲ್ಲಿ ಸಹಾಯ ಪಡ್ಕೊಂಡು ಇನ್ನೊಂದೇನೋ ಮಾಡಿರ್ತಾರೆ, ನಮ್ಮಲ್ಲಿ ಪಾಲಿಹೌಸ್ ಹಾಕೊಂಡಿರ್ತಾರೆ, ನಮ್ಮಲ್ಲೇ ಸಹಾಯಧನ ತಗೊಂಡು ಫ್ಲವರ್ಸ್ ಬೆಳೆದಿರ್ತಾರೆ, ಇಲ್ಲ ವೆಜಿಟೇಬಲ್ ಬೆಳೆದಿರ್ತಾರೆ, ಹಣ್ಣು ಬೆಳೆದಿರ್ತಾರೆ. ಅದೇ ತರದನ್ನ ತಂದು ನಾವು ಇಲ್ಲಿ ಎಕ್ಸಿಬಿಟ್ಸ್ ಮಾಡ್ತಾ ಇದ್ದೀವಿ. ಸ- ಸಿರಿಧಾನ್ಯ ಸಿರಿ ಅಂತನೂ ಮಾಡ್ತಾ ಇದ್ದಾರೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಅದರಲ್ಲಿ ಸಹಾಯಧನ ಎಲ್ಲ ಕೊಡ್ತಾ ಇದ್ದಾರೆ ಸರ್.